ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ಅಮೆರಿಕಾದಲ್ಲಿ ಅಧ್ಯಕ್ಷ Trump ವಿರುದ್ಧ ಅಲ್ಲಿನ ಜನ ಬೀದಿಗಿಳಿದಿದ್ದಾರೆ. Trump ಆಡಳಿತ ವಿರೋಧಿಸಿ ಅಮೆರಿಕಾದಾದ್ಯಂತ ಬೃಹತ್ ಪ್ರತಿಭಟನೆ ನಡೆದಿದೆ. ಅಮೆರಿಕಾದ ಎಲ್ಲಾ ಫಿಫ್ಟಿ ರಾಜ್ಯಗಳಲ್ಲಿ ಸಾವಿರಾರು ಜನ Trump ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಸುಮಾರು ನಾಲ್ಕುನೂರು ರ್ಯಾಲಿಗಳು ನಡೆದಿವೆ. ಏಳ್ನೂರಕ್ಕೂ ಅಧಿಕ ಈವೆಂಟ್ಗಳನ್ನ Trump ವಿರುದ್ಧ ಆಯೋಜನೆ ಮಾಡಲಾಗಿದೆ. ಫಿಫ್ಟಿ ಫಿಫ್ಟಿ ಒನ್ ಮೂವ್ಮೆಂಟ್ ಅನ್ನೋ ಗುಂಪಿನ ಸಂಘಟಕರು ಈ ಬೃಹತ್ ರ್ಯಾಲಿ ಆಯೋಜಿಸಿದ್ದಾರೆ. ಫಿಫ್ಟಿ ಫಿಫ್ಟಿ ಒನ್ ಅಂದ್ರೆ ಐವತ್ತು ಪ್ರತಿಭಟನೆಗಳು, ಐವತ್ತು ರಾಜ್ಯಗಳು, ಒಂದು ಚಳುವಳಿ ಅಂತ ಅರ್ಥ. ವಾಷಿಂಗ್ಟನ್ ಡಿಸಿಯಿಂದ ಹಿಡಿದು ಸ್ಯಾನ್ ಫ್ರಾನ್ಸಿಸ್ಕೋವರೆಗೂ Trump ವಿರುದ್ಧ ಈ ರ್ಯಾಲಿ ನಡೆದಿದೆ. Trump ಆಡಳಿತ ಮಾನವ ಹಕ್ಕುಗಳನ್ನ ಉಲ್ಲಂಘಿಸ್ತಿದೆ, ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಿದೆ, ಸರ್ವಾಧಿಕಾರಿ ಧೋರಣೆ ಹೊಂದಿದೆ ಅಂತ ಪ್ರತಿಭಟನಾಕಾರರು ಘೋಷಣೆ ಕೂಗಿದ್ದಾರೆ. ಅಷ್ಟೇ ಅಲ್ಲ, ವಾಷಿಂಗ್ಟನ್ ಡಿಸಿಲಿ ಪ್ರತಿಭಟನಾಕಾರರು ಅಮೆರಿಕಾದ ಧ್ವಜನ ಮೇಲೆ ಕೆಳಗೆ ಮಾಡಿ Trump ಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿದ್ದಾರೆ. ನ್ಯೂಯಾರ್ಕ್ ಸಿಟಿಲಿ ಅಮೆರಿಕಾದ ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ನ ವಿರೋಧಿಸಿ ಪ್ರತಿಭಟನೆ ನಡೆಸಲಾಗಿದೆ. ಫ್ಲೋರಿಡಾದಲ್ಲಿ ಎಲ್ಜಿಬಿಟಿಕ್ಯೂ ಪ್ಲಸ್ಗಿದ್ದ ಹಕ್ಕುಗಳನ್ನ Trump ಆಡಳಿತ ಕಿತ್ಕೊಂಡಿದೆ ಅಂತ ಭಾರೀ ಪ್ರತಿಭಟನೆ ನಡೆದಿದೆ. ಅಲ್ಲದೆ ಟೆಕ್ ದಿಗ್ಗಜ Elon Musk ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಕಚೇರಿ ಸಮೀಪದಲ್ಲಿ ಕೆಲ ರ್ಯಾಲಿಗಳನ್ನ ನಡೆಸಲಾಗಿದೆ. ಅಮೆರಿಕಾದ ಆಡಳಿತದಲ್ಲಿ ವರ್ಕ್ ಫೋರ್ಸ್ ಕಡಿಮೆ ಮಾಡೋಕೆ ಮಸ್ಕ್ ಕಾರಣ ಅಂತೇಳಿ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ದಾರೆ. ಆಸ್ಟಿನ್, ಟೆಕ್ಸಾಸ್, ಕ್ಯಾಲಿಫೋರ್ನಿಯಾದಲ್ಲೂ Trump ಮತ್ತು ಮಸ್ಕ್ರನ್ನ ವಿರೋಧಿಸಿ ಪ್ರತಿಭಟನೆ ನಡೆಸಲಾಗಿದೆ. ಬಲಪಂಥೀಯ ಸಿದ್ಧಾಂತಗಳನ್ನ ನಿಲ್ಲಿಸಬೇಕು, ನೋ ಕಿಂಗ್ ನೋ Trump, ಅಮೆರಿಕಕ್ಕೆ ಯಾವುದೇ ರಾಜ ಇಲ್ಲ, ವಲಸಿಗರು ಇಲ್ಲಿಗೆ ಬರ್ಬೋದು, ಇಸ್ರೇಲ್ಗೆ ಶಸ್ತ್ರಾಸ್ತ್ರ ನೀಡೋದನ್ನ ನಿಲ್ಲಿಸಿ, Trump ಅನ್ನ ತೆಗೆದುಹಾಕಿ, ಹೀಗೆ ಅನೇಕ ಘೋಷಣೆಗಳನ್ನ ಕೂಗಿದ್ದಾರೆ. ಇತ್ತೀಚೆಗಷ್ಟೇ ಏಪ್ರಿಲ್ ಐದರಂದು ಅಮೆರಿಕಾದಾದ್ಯಂತ ಇದೇ ಮಾದರಿಯಲ್ಲಿ ಜನ Trump ಆಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಅದರ ಬೆನ್ನಲ್ಲೇ ಈ ಪ್ರತಿಭಟನೆ ನಡೆಸಲಾಗಿದೆ. ಇದು ಎರಡು ಸಾವಿರದ ಹದಿನೇಳರ ನಂತರ, ಅಂದ್ರೆ Trump ಅಧಿಕಾರ ವಹಿಸಿಕೊಂಡಾಗಿನಿಂದ ಅವರ ವಿರುದ್ಧ ನಡೆದ ಅತಿದೊಡ್ಡ ಪ್ರತಿಭಟನೆ ಇದು ಅಂತ ಕರೆಸಿಕೊಳ್ತಿದೆ. ಕಳೆದ ಮೂರು ವರ್ಷದಿಂದ ನಡೀತಿರೋ Russia Ukraine ಯುದ್ಧದಲ್ಲಿ ಮತ್ತೊಂದು ದೊಡ್ಡ ಬೆಳವಣಿಗೆಯಾಗಿದೆ. Russia ಅಧ್ಯಕ್ಷ ವ್ಲಾಡಿಮಿರ್ Putin ತಾತ್ಕಾಲಿಕವಾಗಿ ಯುದ್ಧ ನಿಲ್ಲಿಸಿದ್ದಾರೆ. Easter Ceasefire ಅಂದ್ರೆ ಕ್ರಿಶ್ಚಿಯನರ Easter ಹಬ್ಬದ ಪ್ರಯುಕ್ತ ಈ ನಿರ್ಧಾರ ತಗೊಂಡಿದ್ದಾರೆ. ಶನಿವಾರ ರಾತ್ರಿ ಎಂಟು ಮೂವತ್ತರಿಂದ ಭಾನುವಾರದವರೆಗೆ ಇದು ಜಾರಿಯಲ್ಲಿರಲಿದೆ. ಮಾನವೀಯತೆನ ಪರಿಗಣಿಸಿ ನಾವು ತಾತ್ಕಾಲಿಕ ಕದನ ವಿರಾಮ ಘೋಷಿಸಿದ್ದೇವೆ. ಈ ವೇಳೆ ಎಲ್ಲಾ ರೀತಿಯ ಸೇನಾ ಚಟುವಟಿಕೆ ನಿಲ್ಸೋಕೆ ಆದೇಶಿಸಿದ್ದೇನೆ ಅಂತ Putin ಹೇಳಿದ್ದಾರೆ. ಅಲ್ಲದೆ Russia ದ ಕದನ ವಿರಾಮನ Ukraine ಕೂಡ ಅನುಸರಿಸುತ್ತೆ ಅನ್ನೋ ನಂಬಿಕೆ ಇದೆ. ಆದ್ರೆ Ukraine ಕಡೆಯವರು ಎಲ್ಲಿಯಾದ್ರೂ ನಮ್ಮ ಈ ಕದನ ವಿರಾಮ ಉಲ್ಲಂಘಿಸಿ ದಾಳಿಗೆ ಮುಂದಾದ್ರೆ ಅದನ್ನ ಹಿಮ್ಮೆಟ್ಟಿಸೋಕಂತ ನಮ್ಮ ಪಡೆ ತಯಾರಾಗಿರ್ಬೇಕು, ಗಡಿಲಿ ನಿಯೋಜನೆಗೊಂಡಿರ್ಬೇಕು ಅಂತ Putin Russia ಸೇನೆಯ ಜನರಲ್ ಸ್ಟಾಫ್ ಮುಖ್ಯಸ್ಥ ವಾಲರಿ ಗೆರಾಸಿಮೋವ್ಗೆ ಸೂಚಿಸಿದ್ದಾರೆ. ಅಂದಹಾಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump Russia Ukraine ಕದನ ವಿರಾಮಕ್ಕೆ ಪ್ರಯತ್ನ ಪಡ್ತಿರೋ ಹೊತ್ತಲ್ಲೇ ಈ ಬೆಳವಣಿಗೆ ಆಗಿದೆ. ಆದ್ರೆ Ukraine ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ Putin ರ ಈ ಘೋಷಣೆನ ತಳ್ಳಿಹಾಕಿದ್ದಾರೆ. Russia ದ ಡ್ರೋನ್ಗಳು Ukraine ಮೇಲೆ ದಾಳಿ ಮಾಡ್ತಿವೆ, ನಮ್ಮ ಸೇನಾಪಡೆ ಅವುಗಳನ್ನ ಹಿಮ್ಮೆಟ್ಟಿಸ್ತಿವೆ ಅಂತ ಹೇಳಿದ್ದಾರೆ. ಅಲ್ಲದೆ Easter ಮತ್ತು ಜನರ ಜೀವಕ್ಕೆ Russia ಅದೆಷ್ಟು ಬೆಲೆ ಕೊಡುತ್ತೆ ಅಂತ Ukraine ನಲ್ಲಿ ಹಾರಾಡ್ತಿರೋ Russia ದ ಡ್ರೋನ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕದನ ವಿರಾಮ ಘೋಷಿಸಿದ ಬೆನ್ನಲ್ಲೇ ಈ Putin ಮತ್ತು ಮಾಸ್ಕೋ ಮೇಯರ್ ಸರ್ಗೇಯ್ ಸೊಬ್ಯಾನಿನ್ ಮತ್ತಿತರರು ಒಟ್ಟು ಸೇರಿ Russia ದ ಆರ್ಥೋಡಾಕ್ಸ್ ಚರ್ಚ್ನ Easter ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಮತಾಂಧತೆಯಲ್ಲಿ ಮುಳುಗಿರೋ ಭಾರತದ ಹೊಸ ಶತ್ರು ಬಾಂಗ್ಲಾಗೆ IMF ಶಾಕ್ ಕೊಟ್ಟಿದೆ. ನಾವು ನಿಮಗೆ ಸಾಲ ನೀಡಲ್ಲ ಅಂತ ಹೇಳಿದೆ. ಇದೇ ಏಪ್ರಿಲ್ ಆರರಿಂದ ಹದಿನೇಳರವರೆಗೆ ಬಾಂಗ್ಲಾದಲ್ಲಿ IMF ನ ನಿಯೋಗ ಈ ಸಾಲ ನೀಡೋ ಮಾತುಕತೆಗಾಗಿ ಬೀಡುಬಿಟ್ಟಿತ್ತು. ಆದ್ರೆ ಈ ಮಾತುಕತೆ ವಿಫಲವಾಗಿದೆ. ಸುಮಾರು ನಾಲ್ಕು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಸಾಲದ ಕಂತು ಬಿಡುಗಡೆಗಾಗಿ ಬಾಂಗ್ಲಾ IMF ನ ಮುಂದೆ ಬೇಡ್ಕೊಂಡಿತ್ತು. ಆದ್ರೆ ಇದಕ್ಕೆ IMF ಸೊಪ್ಪು ಹಾಕಿಲ್ಲ. ಅಂದ್ಹಾಗೆ ಬಾಂಗ್ಲಾಗೆ ಆದಾಯ ಹೆಚ್ಚಿಸೋಕೆ ಕ್ರಮ ಕೈಗೊಳ್ಳೋಕೆ, ಜನರ ಮೇಲೆ ಹೆಚ್ಚೆಚ್ಚು ಟ್ಯಾಕ್ಸ್ ಹಾಕೋಕೆ ಅಲ್ಲಿನ ಯೂನಸ್ ಆಡಳಿತಕ್ಕೆ IMF ಒತ್ತಡ ಹಾಕಿತ್ತು. ಹಾಗೆ ಮಾರ್ಕೆಟ್ನಲ್ಲಿ ಪೂರೈಕೆ ಮತ್ತು ಬೇಡಿಕೆ ಆಧಾರದ ಮೇಲೆ ಕರೆನ್ಸಿ ಮೌಲ್ಯವನ್ನ ಬದಲಾಯಿಸೋಕೆ ಅನುಮತಿ ನೀಡಿ ಅಂತ IMF ಹೇಳಿತ್ತು. ಆದ್ರೆ ಬಾಂಗ್ಲಾ ಇದನ್ನ ಇಂಪ್ಲಿಮೆಂಟ್ ಮಾಡುವಲ್ಲಿ ಸೋತಿದೆ ಅಂತ ಈ ಸಾಲ ನಿರಾಕರಣೆ ಮಾಡಿದೆ. ಅಲ್ಲದೆ ಬಾಂಗ್ಲಾದ IMF ಮಿಷನ್ ಮುಖ್ಯಸ್ಥರಾಗಿರೋ ಕ್ರೀಸ್ ಪಪಾಜಾರ್ಜಿಯು ಬಾಂಗ್ಲಾದ ಆರ್ಥಿಕತೆ ಭಾರೀ ಸವಾಲುಗಳನ್ನ ಎದುರಿಸ್ತಿದೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದ ಫಸ್ಟ್ ಹಾಫ್ನಲ್ಲಿ ಜಿಡಿಪಿ ಬೆಳವಣಿಗೆ ಐದು ಪಾಯಿಂಟ್ ಒಂದು ಪರ್ಸೆಂಟ್ನಿಂದ ಮೂರು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಕುಸಿದಿದೆ. ಹಣದುಬ್ಬರವು ಮಾರ್ಚ್ನಲ್ಲಿ ಒಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಹೆಚ್ಚಾಗಿದೆ. ಇದು ಸೆಂಟ್ರಲ್ ಬ್ಯಾಂಕ್ನ ಐದರಿಂದ ಆರು ಪರ್ಸೆಂಟ್ ಮಿತಿಗಿಂತ ಹೆಚ್ಚಾಗಿದೆ ಅಂತ IMF ಹೇಳಿದೆ. ಅಂದ್ಹಾಗೆ ಈ ಬಾಂಗ್ಲಾದ ವಿದೇಶಿ ವಿನಿಮಯ ಮೀಸಲು ಕೂಡ ಕುಸಿತ ಕಾಣ್ತಿದೆ. ಬಾಂಗ್ಲಾದಲ್ಲಿ ವಿದ್ಯುತ್ ಕ್ಷಾಮ ಉಂಟಾಗಿದ್ದು ಬಾಂಗ್ಲಾದ ಜೀವನಾಡಿ ಅಂತ ಕರೆಸಿಕೊಳ್ಳೋ ಗಾರ್ಮೆಂಟ್ ಉದ್ಯಮ ದಿನೇ ದಿನೇ ಹಳ್ಳ ಹಿಡಿತಿದೆ. ಹೀಗಾಗಿ ನೀವು ನಿಮ್ಮ ಪರಿಸ್ಥಿತಿನ ಸುಧಾರಣೆ ಮಾಡ್ಕೊಳ್ಳಿ, ಆಮೇಲೆ ಸಾಲ ಕೊಡೋದ್ರ ಬಗ್ಗೆ ನೋಡೋಣ ಅಂತ IMF ವಾಪಸ್ ಹೋಗಿದೆ. ಇನ್ನು ಈ IMF ಕೈಕೊಟ್ಟ ನಂತರ Bangla World Bank, Asian Development Bank, Japan International Cooperation Agency ಹತ್ರ ಕೂಡ ಸಾಲ ಕೇಳೋಕೆ ಮುಂದಾಗಿದೆ. ಇನ್ನು ಸದ್ಯ ಭಾರತದಲ್ಲಿ ಆಶ್ರಯ ಪಡಿತಿರೋ ಬಾಂಗ್ಲಾ ನಾಯಕಿ ಶೇಖ್ Hasina ರನ್ನ ಹೇಗಾದ್ರೂ ಮಾಡಿ ಬಾಂಗ್ಲಾಕ್ಕೆ ಕರೆತರೋಕೆ ಬಾಂಗ್ಲಾ ಮಧ್ಯಂತರ ಸರ್ಕಾರ ಕಸರತ್ತು ನಡೆಸುತ್ತಿದೆ. ಇದೀಗ Hasina ವಿರುದ್ಧ ರೆಡ್ ನೋಟಿಸ್ ಹೊರಡಿಸಿ ಅಂತ ಬಾಂಗ್ಲಾ ಪೊಲೀಸರು ಇಂಟರ್ಪೋಲ್ಗೆ ಮನವಿ ಸಲ್ಲಿಸಿದ್ದಾರೆ. Hasina ಜೊತೆಗೆ ಇತರ ಹನ್ನೊಂದು ಜನರ ಹೆಸರನ್ನ ಕೂಡ ಇದರಲ್ಲಿ ಸೇರಿಸಲಾಗಿದೆ. ಇವರೆಲ್ಲ ಯೂನಸ್ ಆಡಳಿತದ ಮಧ್ಯಂತರ ಸರ್ಕಾರನ ಉರುಳಿಸೋಕೆ ಪಿತೂರಿ ನಡೆಸ್ತಿದ್ದಾರೆ ಅಂತೇಳಿ ಬಾಂಗ್ಲಾ ಇದಕ್ಕೆ ಕಾರಣ ಕೊಟ್ಟಿದೆ. Trump ರ Tariff ಕದನದಿಂದ ಕಂಗೆಟ್ಟಿರೋ China ನಿಧಾನವಾಗಿ ಭಾರತದ ಕಡೆಗೆ ವಾಲೋಕೆ ಶುರು ಮಾಡಿದೆ. ಇದೀಗ ನಾವು ಭಾರತದ ವಸ್ತುಗಳನ್ನ ಹೆಚ್ಚೆಚ್ಚು ಆಮದು ಮಾಡ್ಕೊಳ್ತೀವಿ ಅಂತ ಚೀನಾದ ರಾಯಭಾರಿ ಶೂ ಫಿಹಾಂಗ್ ಹೇಳಿದ್ದಾರೆ. ಹಾಗೆ ಚೀನಾದ ಉದ್ಯಮಗಳಿಗೆ ಭಾರತದಲ್ಲಿ ಉತ್ತಮ ವಾತಾವರಣ ಕಲ್ಪಿಸಿಕೊಡಿ ಅಂತ ಹೇಳಿದ್ದಾರೆ. ಚೀನಾದ ಗ್ರಾಹಕರೊಂದಿಗೆ ಸಂಪರ್ಕ ಸಾಧಿಸೋಕೆ ಟ್ರೇಡ್ ಪ್ಲಾಟ್ಫಾರ್ಮ್ಸ್ಗಳಾದ China ಇಂಟರ್ನ್ಯಾಷನಲ್ ಇಂಪೋರ್ಟ್ ಎಕ್ಸ್ಪೋ ಮತ್ತು China ಸೌತ್ ಏಷ್ಯಾ ಎಕ್ಸ್ಪೋಗಳನ್ನ ಬಳಸಿಕೊಳ್ಳಿ ಅಂತ ಭಾರತದ ಕಂಪನಿಗಳಿಗೆ ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ಚೀನಾದ ಉದ್ಯಮಗಳಿಗೆ ಭಾರತ ನ್ಯಾಯಯುತ ಮತ್ತು ಪಾರದರ್ಶಕವಾದ ವಾತಾವರಣ ಕಲ್ಪಿಸಿಕೊಡುತ್ತೆ ಅಂತ ನಾವು ಭಾವಿಸ್ತೀವಿ ಅಂತ China ರಾಯಭಾರಿ ಹೇಳಿದ್ದಾರೆ. ಅಂದ್ಹಾಗೆ ಇತ್ತೀಚೆಗಷ್ಟೇ China ಭಾರತೀಯರಿಗೆ ವೀಸಾ ರೂಲ್ಸ್ಗಳಲ್ಲೂ ಸಾಕಷ್ಟು ರಿಲ್ಯಾಕ್ಸೇಷನ್ ನೀಡಿತ್ತು. ಹೆಚ್ಚೆಚ್ಚು ಭಾರತೀಯರು ಚೀನಾಗೆ ಭೇಟಿ ನೀಡಲಿ ಅಂತ ಹೇಳ್ಕೊಂಡಿತ್ತು. ಇದರ ನಡುವೆ ಭಾರತ ಹಾಗೂ China ನಡುವೆ ವ್ಯಾಪಾರಿ ಕೊರತೆ ಹೆಚ್ಚುತ್ತಿದೆ ಅಂತ ಚರ್ಚೆಯಾಗಿತ್ತು. ಇದರ ನಡುವೆ China ನೀವು ಬನ್ನಿ, ನಮ್ಮ ಮಾರ್ಕೆಟ್ ಬಳಸಿಕೊಳ್ಳಿ ಅಂತ ಹೇಳಿದೆ. ಬೇಹುಗಾರಿಕೆ ಆರೋಪದಡಿ ಪಾಕ್ ಜೈಲಲ್ಲಿರೋ ಭಾರತೀಯ ನೌಕಾಪಡೆ ನಿವೃತ್ತ ಅಧಿಕಾರಿ Kulbhushan Jadav ಕೇಸ್ನಲ್ಲಿ ಒಂದಿಷ್ಟು ಬೆಳವಣಿಗೆಯಾಗಿದೆ. ಈ ಕುಲಭೂಷಣ್ ಅವರಿಗೆ ಮೇಲ್ಮನವಿ ಸಲ್ಲಿಸೋಕೆ ಅವಕಾಶ ಇಲ್ಲ, ಬರೀ ಭಾರತದ ಅಧಿಕಾರಿಗಳು ಮಾತ್ರ ಇವರನ್ನ ಭೇಟಿ ಮಾಡಬಹುದು ಅಂತ ಪಾಕ್ ರಕ್ಷಣಾ ಇಲಾಖೆ ಅಲ್ಲಿನ ಸುಪ್ರೀಂ ಕೋರ್ಟ್ಗೆ ಹೇಳಿದೆ. ಅಂದ್ಹಾಗೆ ಈ ಮುಂಚೆ ಇವರ ಬಂಧನದ ನಂತರ ಪಾಕ್ ಮಿಲಿಟರಿ ಕೋರ್ಟ್ ಮರಣದಂಡನೆ ವಿಧಿಸಿತ್ತು. ಇದಕ್ಕೆ ಭಾರತ ಖಂಡನೆ ವ್ಯಕ್ತಪಡಿಸಿತ್ತು. ಇದಾದ ಬಳಿಕ ಈ ಕೇಸ್ಗೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಮಧ್ಯಪ್ರವೇಶಿಸಿ ಮರಣದಂಡನೆ ವಿಧಿಸದಂತೆ ಪಾಕ್ಗೆ ಆದೇಶಿಸಿತ್ತು. ಅಲ್ಲದೆ ವಿಚಾರಣೆ ರಿವ್ಯೂ ಮಾಡಿ ಮೇಲ್ಮನವಿ ಸಲ್ಲಿಸೋಕೆ ಅವಕಾಶ ಕೊಡಿ ಅಂತ ಪಾಕ್ಗೆ ಹೇಳಿತ್ತು. ಆದ್ರೆ ಪಾಕ್ ಮೇಲ್ಮನವಿ ಸಲ್ಲಿಸೋಕೆ ಅವಕಾಶ ಇಲ್ಲ, ಭಾರತದ ಅಧಿಕಾರಿಗಳಿಗೆ ಭೇಟಿಗೆ ಮಾತ್ರ ಅನುಕೂಲ ಮಾಡ್ತೀವಿ ಅಂತ ಹೇಳಿದೆ. ಗಡೀಲಿ ಹೊಡೆದಾಡ್ಕೊಂಡಿದ್ದ Pakistan ಮತ್ತು ಅಫ್ಘಾನಿಸ್ತಾನಗಳೆರಡೂ ಈಗ ಪುನಃ ಸಂಬಂಧ ವೃದ್ಧಿಸಿಕೊಳ್ಳೋಕೆ ದೊಡ್ಡ ಹೆಜ್ಜೆಯನ್ನಿಟ್ಟಿವೆ. ಪರಸ್ಪರ ಒಬ್ಬರ ವಿರುದ್ಧ ಮತ್ತೊಬ್ಬರು ತಮ್ಮ ನೆಲವನ್ನ ಉಗ್ರರಿಗೆ ಬಳಸಿಕೊಳ್ಳೋಕೆ ಬಿಡಬಾರ್ದು ಅಂತೇಳಿ ಎರಡೂ ದೇಶಗಳು ಒಪ್ಪಂದ ಮಾಡಿಕೊಂಡಿವೆ. ಪಾಕ್ನ ಉಪಪ್ರಧಾನಿ ಇಶಾಕ್ ದಾರ್ ಅಫ್ಘಾನಿಸ್ತಾನ ರಾಜಧಾನಿ ಕಾಬೂಲ್ಗೆ ಭೇಟಿ ಕೊಟ್ರು. ಈ ವೇಳೆ ತಾಲಿಬಾನ್ ಪ್ರಧಾನಿ ಮುಲ್ಲಾ ಮೊಹಮ್ಮದ್ ಹಸನ್ ಅಖುಂದ್ ಹಾಗೆ ತಾಲಿಬಾನಿ ಫಾರಿನ್ ಮಿನಿಸ್ಟರ್ ಅಮೀರ್ ಖಾನ್ ಮುತ್ತಾಕಿ ಜೊತೆ ಮಹತ್ವದ ಮಾತುಕತೆ ನಡೆಸಿದ್ರು. ಅದರ ಬೆನ್ನಲ್ಲೇ ಈ ಸುದ್ದಿ ಹೊರಬಿದ್ದಿದೆ. ಅಲ್ಲದೆ ಇದೇ ವೇಳೆ ಗಡೀಲಿ ಉಭಯ ದೇಶಗಳು ಶಾಂತಿ ಸ್ಥಿರತೆ ಕಾಪಾಡೋ ನಿಟ್ಟಿನಲ್ಲಿ ಒಟ್ಟಿಗೆ ಕೆಲಸ ಮಾಡಬೇಕಾಗಿದೆ ಅಂತ ಇಶಾಕ್ ದಾರ್ ಹೇಳಿದ್ದಾರೆ. ಅಂದ್ಹಾಗೆ ಪಾಕ್ ಸದ್ಯ ತನ್ನ ದೇಶದಲ್ಲಿ ಉಳ್ಕೊಂಡಿದ್ದ ಅಫ್ಘಾನ್ ನಿರಾಶ್ರಿತರನ್ನೆಲ್ಲ ಹಿಡಿದು ಹೊರದಬ್ತಿದೆ. ಏಪ್ರಿಲ್ ಒಂದರಿಂದ ಅಂದ್ರೆ ಕಳೆದ ಇಪ್ಪತ್ತು ದಿನಗಳಿಂದ ಸುಮಾರು ಎಂಬತ್ತು ಸಾವಿರ ಅಫ್ಘಾನ್ ನಿರಾಶ್ರಿತರನ್ನ ಹೊರಹಾಕಿರೋದಾಗಿ ಖುದ್ದು ಪಾಕ್ ಹೇಳ್ಕೊಂಡಿದೆ. ಹೀಗಾಗಿ ಮೊದಲೇ ಗಡೀಲಿ ಉದ್ವಿಗ್ನತೆ ಇರೋದ್ರಿಂದ ಈ ನಿರಾಶ್ರಿತರ ವಿಚಾರವಾಗಿ ಅಫ್ಘಾನ್ ಪಾಕ್ ಮೇಲೆ ಮತ್ತಷ್ಟು ಮುನಿಸಿಕೊಳ್ಳೋ, ಎಲ್ಲಿ ಟಿಟಿಪಿ ಬಿಟ್ಟು ದಾಳಿ ಮಾಡಿಸುತ್ತೋ ಅಂತೇಳಿ ಇಶಾಕ್ ದಾರ್ ಅಫ್ಘಾನ್ಗೆ ಹೋಗಿದ್ರು. ತಾಲಿಬಾನ್ ನಾಯಕರನ್ನ ನೈಸ್ ಮಾಡಿ ಅವರ ಮನವೊಲಿಸಿ ಈ ಡಿಸಿಷನ್ ತಗೊಂಡಿದ್ದಾರೆ ಎನ್ನಲಾಗ್ತಿದೆ. ಶ್ರೀಲಂಕಾ ಮತ್ತು ಭಾರತ ನಡುವೆ ಭೂ ಸಂಪರ್ಕ ಸಾಧಿಸೋ ಯೋಜನೆಯನ್ನ ಶ್ರೀಲಂಕಾ ಸರ್ಕಾರ ರಿಜೆಕ್ಟ್ ಮಾಡಿದೆ ಅಂತ ಶ್ರೀಲಂಕಾದ ಡೈಲಿ ಮಿರರ್ ಮಾಧ್ಯಮ ವರದಿ ಮಾಡಿದೆ. ಉಭಯ ದೇಶಗಳ ನಡುವೆ ಸಂಪರ್ಕಕ್ಕಾಗಿ ಸೇತುವೆ ನಿರ್ಮಾಣ ಮಾಡೋ ಪ್ರಾಜೆಕ್ಟ್ ಅನ್ನ ಈ ಮುಂಚೆ ಲಂಕಾ ಪ್ರಸ್ತಾಪ ಮಾಡಿತ್ತು. ಎರಡು ಸಾವಿರದ ಎರಡು ಎರಡ್ ಸಾವಿರದ ನಾಲ್ಕರ ವೇಳೆ ಅಂದಿನ ಶ್ರೀಲಂಕಾ ಪ್ರಧಾನಿ ವಿಕ್ರಮಸಿಂಘೆ ಇದರ ಬಗ್ಗೆ ಆಸಕ್ತಿ ತೋರಿದ್ರು. ಆಮೇಲೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಇವರು ಭಾರತಕ್ಕೆ ಭೇಟಿ ನೀಡಿದಾಗ ಈ ಸೇತುವೆ ನಿರ್ಮಾಣ ಮಾಡೋ ಕುರಿತು ಜಂಟಿ ಹೇಳಿಕೆ ನೀಡಲಾಗಿತ್ತು. ಪ್ರಧಾನಿ ಮೋದಿ ಕೂಡ ಇತ್ತೀಚೆಗೆ ಶ್ರೀಲಂಕಾಗೆ ಭೇಟಿ ಕೊಟ್ಟಾಗ ಈ ಸೇತುವೆ ಅಗತ್ಯತೆ ಕುರಿತು ಮೆನ್ಷನ್ ಮಾಡಿದ್ರು ಎನ್ನಲಾಗಿದೆ. ಆದ್ರೂ ಶ್ರೀಲಂಕಾ ಸರ್ಕಾರ ಇದಕ್ಕೆ ಮನಸ್ಸು ಮಾಡ್ತಿಲ್ಲ ಅಂತ ವರದಿಯಾಗಿದೆ. ಅಲ್ಲದೆ ಸದ್ಯ ಶ್ರೀಲಂಕಾ ಅಧ್ಯಕ್ಷರಾಗಿರೋ ಅನುರಾ ಕುಮಾರ್ ದಿಸನಾಯ್ಕೆ ಇದನ್ನ ಕೈಬಿಟ್ಟಿದ್ದಾರೆ. ಸದ್ಯದ ಮಟ್ಟಿಗೆ ಈ ಪ್ರಾಜೆಕ್ಟ್ನ ಕೈಗೆತ್ತಿಕೊಳ್ಳೋದು ಬೇಡ ಅಂತ ಕಳೆದ ಬಾರಿ ಭಾರತಕ್ಕೆ ಭೇಟಿ ನೀಡಿದಾಗ ಮೆನ್ಷನ್ ಮಾಡಿದ್ರು ಅಂತ ಆ ಮಾಧ್ಯಮ ವರದಿ ಮಾಡಿದೆ. ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಿರೋ ದಾಳಿಗೆ ಪಕ್ಕದ ಪಾಕ್ನಲ್ಲಿ ಭಾರೀ ಖಂಡನೆ ವ್ಯಕ್ತ ಆಗ್ತಿದೆ. ಇಸ್ರೇಲ್ ನಡೆ ವಿರೋಧಿಸಿ ಪಾಕ್ನಲ್ಲಿ ಮೂಲಭೂತವಾದಿಗಳು ಬೀದಿಗಿಳಿದಿದ್ದಾರೆ. ಅಮೆರಿಕಾಗೆ ಸಂಬಂಧಿಸಿದ ಫಾಸ್ಟ್ ಫುಡ್ಗಳ ಮೇಲೆಲ್ಲ ದಾಳಿ ಮಾಡಲಾಗ್ತಿದೆ. ಕೆಎಫ್ಸಿ ಔಟ್ಲೆಟ್ಗೆ ನುಗ್ಗಿದ ಮೂಲಭೂತವಾದಿಗಳು ಒಬ್ಬ ಸಿಬ್ಬಂದಿಯನ್ನ ಹತ್ಯೆ ಮಾಡಿದ್ದಾರೆ. ಪರಿಣಾಮ ನೂರ ಅರವತ್ತು ಶಂಕಿತರನ್ನ ಪಾಕ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಘಟನೆಯಿಂದಾಗಿ ಅಮೆರಿಕಾಗೆ ಸಂಬಂಧಿಸಿದ ಇಪ್ಪತ್ತು ಔಟ್ಲೆಟ್ಗಳನ್ನ ಕ್ಲೋಸ್ ಮಾಡಿರೋದಾಗಿ ಪಾಕ್ ಸರ್ಕಾರ ತಿಳಿಸಿದೆ. ಪರಮಾಣು ಒಪ್ಪಂದ ಕುರಿತು ಅಮೆರಿಕ ಮತ್ತು ಇರಾನ್ ನಡುವಿನ ಮಾತುಕತೆಯಲ್ಲಿ ಪ್ರಗತಿ ಕಾಣ್ತಿದೆ. ಇದೀಗ ರೋಮ್ನಲ್ಲಿ ಎರಡನೇ ಸುತ್ತಿನ ಮಾತುಕತೆ ನಡೆದಿದೆ. ಶನಿವಾರ ಅಮೆರಿಕದ ವಿಶೇಷ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಮತ್ತು ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿ ನಡುವೆ ರೋಮ್ನಲ್ಲಿ ಟೆಕ್ನಿಕಲ್ ಲೆವೆಲ್ ಮಾತುಕತೆ ನಡೆದಿದೆ. ಇದರ ಬಗ್ಗೆ ರಿಯಾಕ್ಟ್ ಮಾಡಿದ ಸ್ಟೀವ್ ವಿಟ್ಕಾಫ್ ಒಂದೊಳ್ಳೆ ಮಾತುಕತೆ ನಡೆದಿದೆ ಅಂತ ಹೇಳಿದ್ದಾರೆ. ಸೊ ಮುಂದೆ ಏಪ್ರಿಲ್ ಇಪ್ಪತ್ತಾರರಂದು ಒಮಾನ್ನಲ್ಲಿ ಪರಮಾಣು ಒಪ್ಪಂದದ ಕುರಿತು ಮೂರನೇ ಸುತ್ತಿನ ಮಾತುಕತೆ ನಡೆಯಲಿದೆ. ಇದರ ನಡುವೆ ಇಸ್ರೇಲ್ನಿಂದ ಇನ್ನೊಂದು ಮಾಹಿತಿ ಹೊರಬೀಳ್ತಿದೆ. ಈಗಲೂ ಇರಾನ್ ಮೇಲೆ ದಾಳಿ ಮಾಡೋಕೆ ಇಸ್ರೇಲ್ ಸಜ್ಜಾಗಿದೆ ಅಂತ ಇಸ್ರೇಲ್ ಅಧಿಕಾರಿಗಳು ಹೇಳಿದ್ದಾರೆ. ಇರಾನ್ ಯಾವುದೇ ರೀತಿಯ ಅಣ್ವಸ್ತ್ರ ಹೊಂದೋಕೆ ನಾವು ಬಿಡೋದಿಲ್ಲ, ಅದನ್ನ ತಡೀತೇವೆ. ಇರಾನ್ ಸಂಪೂರ್ಣವಾಗಿ ತನ್ನ ನ್ಯೂಕ್ಲಿಯರ್ ಪ್ರೋಗ್ರಾಂ ಕೈಬಿಡೋಕೆ ಮುಂದಾದ್ರೆ ಮಾತ್ರ ಅವರೊಂದಿಗೆ ಮಾತುಕತೆ ನಡೆಸೋಕೆ ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ದಾಳಿ ಶತಸಿದ್ಧ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಹೇಳಿದ್ದಾರೆ ಅಂತ ಇಸ್ರೇಲ್ ಅಧಿಕಾರಿಗಳು ತಿಳಿಸಿದ್ದಾರೆ. ಆಸ್ಟ್ರೇಲಿಯಾದ ಪೂರ್ವ ಭಾಗದ ಕರಾವಳಿ ಪ್ರದೇಶದಲ್ಲಿ Easter ವೀಕೆಂಡ್ ವೇಳೆನೇ ಆರು ಮಂದಿ ಸಾವನ್ನಪ್ಪಿದ್ದಾರೆ. ಅಲ್ಲಿನ ಸಮುದ್ರದಲೆಗೆ ಸಿಲುಕಿ ಮೃತಪಟ್ಟಿದ್ದಾರೆ. ಇನ್ನೂ ಇಬ್ಬರು ಕಾಣೆಯಾಗಿದ್ದಾರೆ. ಇಸ್ರೇಲ್ ಗಾಜಾದಲ್ಲಿ ದಾಳಿನ ತೀವ್ರಗೊಳಿಸಿದೆ. ಇದೀಗ ಇಸ್ರೇಲ್ನ ಹೊಸ ದಾಳಿಲಿ ಕನಿಷ್ಠ ಐವತ್ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಅಲ್ಲದೆ ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಉತ್ತರ ಗಾಜಾ ಪ್ರದೇಶದಲ್ಲಿ ಇಸ್ರೇಲ್ ಸೈನಿಕರೊಬ್ಬರು ಸಾವನ್ನಪ್ಪಿದ್ದಾರೆ. ಅಲ್ಲದೆ ಮೂವರು ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ಹಮಾಸ್ ಜೊತೆ ಕದನ ವಿರಾಮ ಮುರಿದ ನಂತರ ಇದೇ ಮೊದಲ ಬಾರಿಗೆ ಇಸ್ರೇಲ್ ಸೈನಿಕರೊಬ್ಬರು ಪ್ರಾಣ ಕಳ್ಕೊಂಡಂತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.